ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರಷ್ಯಾ ಉಕ್ರೇನ್ ನಡುವೆ ಯುದ್ಧದ ಕಿಡಿ ಇನ್ನೂ ಆರಿಲ್ಲ. ಅದರ ನಡುವೆ ಮತ್ತೊಂದು ಉದ್ವಿಗ್ನತೆ ತರುವ ಘಟನೆ ನಡೆದಿದೆ. ರಷ್ಯಾದ ಪರಮಾಣು ರಕ್ಷಣಾ ಪಡೆಗಳ ಮುಖ್ಯಸ್ಥರನ್ನ ಬಾಂಬ್ ಸ್ಫೋಟಿಸಿ ಹತ್ಯೆ ಮಾಡಲಾಗಿದೆ. ರಷ್ಯಾದ ಪರಮಾಣು, ಜೈವಿಕ ಮತ್ತು ರಾಸಾಯನಿಕ ಸಂರಕ್ಷಣಾ ಪಡೆಗಳ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಇಗೋರ್ ಕಿರಿಲೋವ್ ಅವರನ್ನ ಕ್ರೆಮ್ಲಿನ್ನಿಂದ ತುಸು ದೂರದಲ್ಲಿರುವ ಅಪಾರ್ಟ್ಮೆಂಟ್ನ ಎದುರು ಹತ್ಯೆ ಮಾಡಲಾಗಿದೆ. ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಅಡಗಿಸಿ ಇಡಲಾಗಿದ್ದ ಬಾಂಬ್ ಸ್ಫೋಟಿಸಿ ಈ ಕೃತ್ಯ ಎಸಗಲಾಗಿದೆ. ಘಟನೆಯಲ್ಲಿ ಲೆಫ್ಟಿನೆಂಟ್ ಜನರಲ್ ಜೊತೆ ಮತ್ತೊಬ್ಬ ವ್ಯಕ್ತಿ ಬಲಿಯಾಗಿದ್ದಾನೆ ಅಂತ ಮಾಸ್ಕೋ ತಿಳಿಸಿದೆ. ಸದ್ಯ ರಷ್ಯಾ ಭದ್ರತಾ ಪಡೆಗಳು ಸ್ಥಳದಲ್ಲಿ ಮಹಜರು ನಡೆಸಿದ್ದು, ಅಪಾರ್ಟ್ಮೆಂಟ್ನ ಸುತ್ತ ಬಿಗಿ ಭದ್ರತೆ ವಹಿಸಲಾಗಿದೆ. ಇಲ್ಲಿವರೆಗೆ ಯಾವುದೇ ಸಂಘಟನೆ ಈ ದಾಳಿಯ ಹೊಣೆಯನ್ನ ಹೊತ್ಕೊಂಡಿಲ್ಲ. ಯಾವ ಕಾರಣಕ್ಕಾಗಿ ಹತ್ಯೆ ನಡೆಸಲಾಗಿದೆ ಅನ್ನೋದು ತಿಳಿದು ಬಂದಿಲ್ಲ. ಇನ್ನು ಘಟನೆ ಬಗ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ. ಲೆಫ್ಟಿನೆಂಟ್ ಜನರಲ್ ಇಗೋರ್ ಅವರ ಸೇವೆಯನ್ನ ಸ್ಮರಿಸಿದ್ದಾರೆ. ವಿಶ್ವ ಡಿಜಿಟಲ್ ಯುಗದಲ್ಲಿ ಉದಾರವಾದಿಯಾಗಿ ಸಾಗ್ತಾ ಇದೆ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಖದೀಮರು ತಮ್ಮ ಕಬಂದ ಬಾಹು ಚಾಚುತ್ತಿದ್ದಾರೆ. ರೊಮ್ಯಾನ್ಸ್ ಹೆಸರಿನಲ್ಲಿ ಬಿಲ್ಡಿಂಗ್ಗೆ ಕರೆಸಿ ಫೋನೋ ಕ್ರಿಪ್ಟೋ ಕರೆನ್ಸಿ ಹೂಡಿಕೆ ಮಾಡುವಂತೆ ಒತ್ತಾಯಿಸುವ ಜಾಲವೊಂದು ನೈಜೀರಿಯಾದಲ್ಲಿ ಪತ್ತೆಯಾಗಿದೆ. ನೈಜೀರಿಯಾದ ವಾಣಿಜ್ಯ ರಾಜಧಾನಿ ಲಾಗೋಸ್ನಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದ ಈ ಗ್ಯಾಂಗ್ ಪ್ರಣಯದ ಆಮಿಷ ತೋರಿಸಿ ಗ್ರಾಹಕರನ್ನ ಸೆಳೆಯುತ್ತಿದ್ದರು ಎನ್ನಲಾಗಿದೆ. ಒಮ್ಮೆ ಇವರ ಅಡ್ಡಾಗೆ ಹೋದರೆ ಅಲ್ಲಿ ಫೋನಿ ಕ್ರಿಪ್ಟೋ ಕರೆನ್ಸಿ ಹೂಡಿಕೆಗಾಗಿ ಹಣವನ್ನ ಹಸ್ತಾಂತರಿಸುವಂತೆ ಒತ್ತಾಯಿಸುತ್ತಿದ್ದರು ಎನ್ನಲಾಗಿದೆ. ಸದ್ಯ ನೈಜೀರಿಯನ್ ಪೊಲೀಸರು ಆಂಟಿ ಗ್ರಾಫ್ಟ್ ಏಜೆನ್ಸಿಯ ವಂಚಕರ ಕೇಂದ್ರವೆಂದು ನಂಬಲಾದ ಕಟ್ಟಡದ ಮೇಲೆ ದಾಳಿ ನಡೆಸಿದ್ದಾರೆ. 7 ಅಂತಸ್ತಿನ ಬಿಗ್ ಲೀಫ್ ಹೆಸರಿನ ಬಿಲ್ಡಿಂಗ್ನಲ್ಲಿ ಈ ವಂಚನೆ ನಡೆಯುತ್ತಿತ್ತು ಅಂತ ಪೊಲೀಸರು ತಿಳಿಸಿದ್ದಾರೆ. ಹಗರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿವರೆಗೆ ಸುಮಾರು 800 ಮಂದಿಯನ್ನ ಬಂಧಿಸಿದ್ದಾರೆ. ಅಚ್ಚರಿ ಅಂದ್ರೆ ಬಂಧಿತರಲ್ಲಿ 148 ಚೈನೀಸ್ ಮತ್ತು 40 ಫಿಲಿಪೈನ್ಸ್ ಪ್ರಜೆಗಳು ಪತ್ತೆಯಾಗಿದ್ದಾರೆ. ತುರ್ತು ಪರಿಸ್ಥಿತಿ ಹೇರಿಕೆಯ ಅಪರಾಧದ ಮೇಲೆ ಪದಚ್ಯುತಗೊಂಡಿರುವ ದಕ್ಷಿಣ ಕೊರಿಯಾ ಅಧ್ಯಕ್ಷ ಯೂನ್ ಸುಕ್ ಯೆಲ್ ಅವರಿಗೆ ಸಂಕಷ್ಟಗಳು ತಪ್ಪುವಂತೆ ಕಾಣ್ತಿಲ್ಲ. ದೋಷಾರೋಪಣೆ ಮೂಲಕ ಅಧಿಕಾರ ಕಳೆದುಕೊಂಡಿರುವ ಯೂನ್ ಸುಕ್ ಯೆಲ್ ಮನೆ ಮೇಲೆ ದಕ್ಷಿಣ ಕೊರಿಯಾ ಭದ್ರತಾ ಪಡೆಗಳು ರೇಡ್ ನಡೆಸಿವೆ. ಸಮರ ಕಾನೂನನ್ನು ವಿಧಿಸುವ ಅಲ್ಪಾವಧಿಯ ಪ್ರಯತ್ನದ ಕಾನೂನು ಬದ್ಧತೆಯ ತನಿಖೆಯ ಭಾಗವಾಗಿ ಈ ದಾಳಿ ನಡೆಸಲಾಗಿದೆ. ಕಳೆದ ವಾರವೂ ಅಧ್ಯಕ್ಷರ ನಿವಾಸದ ಮೇಲೆ ಪೊಲೀಸರು ದಾಳಿ ನಡೆಸಿದ್ರು. ಆದರೆ ನಿವಾಸದೊಳಗೆ ಹೋಗಲು ಸಾಧ್ಯವಾಗಿರಲಿಲ್ಲ. ಆದರೆ ಇದೀಗ ಭದ್ರತಾ ಪಡೆಗಳು ಅಧ್ಯಕ್ಷೀಯ ಕಚೇರಿಯನ್ನ ಇಂಚಿಂಚು ಜಾಲಾಡಿವೆ. ಪೊಲೀಸರು ಹಾಗೂ ಭ್ರಷ್ಟಾಚಾರ ತನಿಖಾ ಕಚೇರಿಯ ಉನ್ನತ ಶ್ರೇಣಿಯ ಅಧಿಕಾರಿಗಳ ಜಂಟಿ ತನಿಖಾ ತಂಡವು ಅಧ್ಯಕ್ಷರ ನಿವಾಸವನ್ನ ಜಾಲಾಡಿದೆ. ತನಿಖೆ ವೇಳೆ ಪೊಲೀಸ್ ಕಮಿಷನರ್ ಬಳಸಿದ ಫೋನ್ಗಳನ್ನ ಸೇರಿದಂತೆ ಫೋನ್ಗಳ ದಾಖಲೆಯನ್ನ ಪಡೆಯಲು ಅಧ್ಯಕ್ಷೀಯ ಕಚೇರಿಯ ಭದ್ರತಾ ಸೇವೆಯ ಕಂಪ್ಯೂಟರ್ ಸರ್ವರ್ಗಳನ್ನ ಕೂಡ ಚೆಕ್ ಮಾಡಲಾಗಿದೆ. ಅಂದಹಾಗೆ ಸಮರ ಕಾನೂನಿನ ದುರುಪಯೋಗದ ಮೇಲೆಗೆ ಕಳೆದ ಶನಿವಾರವಷ್ಟೇ ಅಧ್ಯಕ್ಷರ ಮೇಲೆ ದೋಷಾರೋಪಣೆ ಮಾಡಿ ಪದಚ್ಯುತಗೊಳಿಸಲಾಗಿತ್ತು.
ಪೆಸಿಫಿಕ್ ಮಹಾಸಾಗರದಲ್ಲಿರುವ ದ್ವೀಪ ರಾಷ್ಟ್ರ ವನವಾಟು ಭಯಾನಕ ಭೂಕಂಪಕ್ಕೆ ಸಾಕ್ಷಿಯಾಗಿದೆ. ರಾಜಧಾನಿ ಪೋರ್ಟ್ ವೀಲಾದಲ್ಲಿ 7.4 ತೀವ್ರತೆಯ ಭೂಕಂಪ ಸಂಭವಿಸಿದೆ. ಭಾರತೀಯ ಕಾಲಮಾನ ಮಂಗಳವಾರ ಬೆಳಗಿನ ಜಾವ ಈ ಕಂಪನ ಸಂಭವಿಸಿದೆ. ರಾಜಧಾನಿ ಪೋರ್ಟ್ ವಿಲಾದಿಂದ 30 ಕಿಲೋಮೀಟರ್ ಅಂತರದಲ್ಲಿ 43 ಅಡಿ ಆಳದಲ್ಲಿ ಈ ಕಂಪನ ಕೇಂದ್ರ ಬಿಂದು ಪತ್ತೆಯಾಗಿದೆ. ಭೂಕಂಪದ ತೀವ್ರತೆಗೆ ಇಡೀ ರಾಜಧಾನಿಯ ಕಟ್ಟಡಗಳು ನಲುಗಿದ್ದು ಹಲವಾರು ಬಿಲ್ಡಿಂಗ್ಗಳು ಹಾನಿಗೀಡಾಗಿವೆ. ಇನ್ನು ಮರಗಳು, ಕಟ್ಟಡಗಳ ಭಾಗಗಳು ಉರುಳಿ ಬಿದ್ದಿದ್ದು ನೂರಾರು ಕಾರುಗಳು ಹಾನಿಗೀಡಾಗಿವೆ. ಈಗಿರುವ ಮಾಹಿತಿ ಪ್ರಕಾರ ಭೂಕಂಪ ಸಂಬಂಧಿತ ಘಟನೆಯಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿದ್ದಾನೆ ಅಂತ ಸುದ್ದಿ ಸಂಸ್ಥೆಗಳು ವರದಿ ಮಾಡಿವೆ. ಪೋರ್ಟ್ ವಿಲ್ಲಾದ ರಸ್ತೆಗಳಲ್ಲಿ ಕಟ್ಟಡ ಕುಸಿತದಿಂದಾಗಿ ವಾಹನಗಳು ನಜ್ಜುಗುಜ್ಜಾದ ದೃಶ್ಯಗಳು ಸಾಮಾನ್ಯವಾಗಿದೆ. ಇನ್ನು 7.4 ತೀವ್ರತೆಯ ಭೂಕಂಪ ಸಂಭವಿಸಿರುವ ಹಿನ್ನೆಲೆಯಲ್ಲಿ ನೈಸರ್ಗಿಕ ವಿಕೋಪ ಅಂತ ಕೇಂದ್ರ ಪೆಸಿಫಿಕ್ ವಲಯದಲ್ಲಿ ಸುನಾಮಿ ಎಚ್ಚರಿಕೆ ನೀಡಲಾಗಿದೆ. ಹೀಗಾಗಿ ಆಸ್ಟ್ರೇಲಿಯಾ ಕರಾವಳಿ, ಫಿಜಿ ಸೇರಿದಂತೆ ಹಲವು ರಾಷ್ಟ್ರ ದ್ವೀಪಗಳಲ್ಲಿ ಕಟ್ಟೆಚ್ಚರಿಕೆ ವಹಿಸಲಾಗಿದೆ. ಭಾರತೀಯ ಪ್ರವಾಸಿಗರಿಗೆ ಥೈಲ್ಯಾಂಡ್ ಮತ್ತೊಂದು ಖುಷಿ ಸುದ್ದಿ ನೀಡಿದೆ. ಇನ್ನು ಮುಂದೆ ಭಾರತೀಯರಿಗೆ ಈ ವೀಸಾ ನೀಡಲು ಥೈಲ್ಯಾಂಡ್ ಸರ್ಕಾರ ನಿರ್ಧಾರ ಮಾಡಿದೆ. ಈಗಾಗಲೇ ಭಾರತೀಯ ಪ್ರವಾಸಿಗರಿಗೆ ವೀಸಾ ಮುಕ್ತ ಪ್ರದೇಶವನ್ನ ನೀಡಿರುವ ಥೈ ಸರ್ಕಾರ ಅದನ್ನ ಮುಂದಿನ ಸೂಚನೆ ಬರುವವರೆಗೂ ವಿಸ್ತರಣೆ ಮಾಡಿದೆ. ಸದ್ಯ ಭಾರತೀಯ ಪ್ರವಾಸಿಗರು ವೀಸಾ ಇಲ್ಲದೆ ಥೈಲ್ಯಾಂಡ್ನಲ್ಲಿ ಸುಮಾರು 60 ದಿನಗಳವರೆಗೆ ಇರಬಹುದಾಗಿದೆ. ಒಂದು ವೇಳೆ 60 ದಿನಕ್ಕಿಂತ ಜಾಸ್ತಿ ದಿನ ಇರೋದಾದರೆ ಅಲ್ಲಿನ ಸರ್ಕಾರ ಈ ವೀಸಾ ನೀಡಲಿದೆ. ಪ್ರಸ್ತುತ ಚಾಲ್ತಿಯಲ್ಲಿರುವ ನಿಯಮಿತ ವೀಸಾ ಪ್ರಕ್ರಿಯೆಯನ್ನ ಹೆಚ್ಚು ಅನುಕೂಲಕರವಾದ ಈ ವೀಸಾ ವ್ಯವಸ್ಥೆಯೊಂದಿಗೆ ಬದಲಾವಣೆ ಮಾಡಲಾಗ್ತಾ ಇದೆ. ವೀಸಾ ರಿಯಾಯಿತಿ ಕುರಿತಂತೆ ದೆಹಲಿಯಲ್ಲಿರುವ ಥಾಯ್ ರಾಯಭಾರಿ ಕಚೇರಿ ಸ್ಪಷ್ಟನೆ ನೀಡಿದೆ. ಭಾರತೀಯ ಸಾಮಾನ್ಯ ಪಾಸ್ಪೋರ್ಟ್ ಹೊಂದಿರುವವರಿಗೆ ಪ್ರವಾಸೋದ್ಯಮ ಮತ್ತು ಸಣ್ಣ ವ್ಯಾಪಾರ ಉದ್ದೇಶಗಳಿಗಾಗಿ 60 ದಿನಗಳ ವೀಸಾ ವಿನಾಯಿತಿ ಮುಂದಿನ ಪ್ರಕಟಣೆವರೆಗೂ ಜಾರಿಯಲ್ಲಿರುತ್ತದೆ ಅಂತ ತಿಳಿಸಿದೆ. ಭಾರತದಿಂದ ಪ್ರವಾಸಿಗರನ್ನ ಉತ್ತೇಜಿಸುವ ದೃಷ್ಟಿಯಿಂದ ಥೈಲ್ಯಾಂಡ್ ಈ ಮೆಗಾ ಆದ್ಯತೆ ನೀಡಿದೆ. ಮೋದಿ ಸರ್ಕಾರ ಒಂದು ರಾಷ್ಟ್ರ ಒಂದು ಚುನಾವಣಾ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಗಳವಾರ ಮಂಡಿಸಿ ತಾತ್ಕಾಲಿಕವಾಗಿ ಸದನದ ಒಪ್ಪಿಗೆ ಪಡೆದಿದೆ. ಆದರೆ ಮಸೂದೆ ವಿಚಾರವಾಗಿ ಸಂಸತ್ತಿನಲ್ಲಿ ಭಾರೀ ಕೋಲಾಹಲ ಉಂಟಾಗಿದೆ. ಮಸೂದೆ ಸಂವಿಧಾನ ವಿರೋಧಿ ಅಂತ ಪ್ರತಿಪಕ್ಷಗಳು ಆರೋಪಿಸಿವೆ. ಕಾಂಗ್ರೆಸ್ ಸಂಸದ ಮನೀಶ್ ತಿವಾರಿ ಒಂದು ರಾಷ್ಟ್ರ ಒಂದು ಚುನಾವಣಾ ಮಸೂದೆ ಸಂವಿಧಾನದ ಮೂಲ ರಚನೆಯ ಮೇಲಿನ ದಾಳಿ ಅಂತ ಕಿಡಿಕಾರಿದ್ದಾರೆ. ಭಾರತವು ರಾಜ್ಯ ಒಕ್ಕೂಟವಾಗಿದ್ದು ಈ ಮಸೂದೆ ಅದರ ಉಲ್ಲಂಘನೆಯಾಗಿದೆ ಅಂತ ತಿವಾರಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಮಸೂದೆಯನ್ನ ಸಾರಾಸಗಟಾಗಿ ವಿರೋಧಿಸಿರುವ ಟಿಎಂಸಿ ನಾಯಕ ಕಲ್ಯಾಣ್ ಬ್ಯಾನರ್ಜಿ ಇದೊಂದು ಅಲ್ಟ್ರಾ ವೈರಸ್ ಅಂತ ಕುಟುಕಿದ್ದಾರೆ. ಇತ್ತ ಸಮಾಜವಾದಿ ಪಕ್ಷ ಕೂಡ ವಿಧೇಯಕ ಮಂಡನೆಗೆ ಕೆಂಡಾಮಂಡಲವಾಗಿದೆ. 2 ದಿನಗಳ ಹಿಂದೆಯಷ್ಟೇ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿದವರು ಇಂದು ಅದನ್ನ ಬದಲಾಯಿಸಲು ಮುಂದಾಗಿದ್ದಾರೆ. ಈ ವಿಧೇಯಕವನ್ನ ಫೆಡರಲ್ ರಚನೆಯ ವಿರುದ್ಧ ತರಲಾಗಿದೆ. ಹವಾಮಾನದ ಆಧಾರದ ಮೇಲೆ ಚುನಾವಣಾ ದಿನಾಂಕಗಳನ್ನು ಬದಲಾಯಿಸುವವರು ಮತ್ತು ಕೇವಲ 8 ಸ್ಥಾನಗಳಲ್ಲಿ ಏಕಕಾಲದಲ್ಲಿ ಚುನಾವಣೆ ನಡೆಸಲು ಸಾಧ್ಯವಾಗದವರು ಒಂದು ದೇಶ ಒಂದು ಚುನಾವಣೆಯ ಬಗ್ಗೆ ಮಾತನಾಡ್ತಾರೆ ಅಂತ SP ಸಂಸದ ಧರ್ಮೇಂದ್ರ ಯಾದವ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅತ್ತ ರಾಜ್ಯಸಭೆಯಲ್ಲೂ ಮಸೂದೆ ವಿಚಾರ ಹಲ್ಚಲ್ ಎಬ್ಬಿಸಿದೆ. ಇನ್ನು NDA ಪಾಲುದಾರ ಪಕ್ಷ TDP ಮಸೂದೆಯನ್ನ ಸಂಪೂರ್ಣವಾಗಿ ಬೆಂಬಲಿಸುವುದಾಗಿ ಹೇಳಿದೆ. ಉಳಿದಂತೆ JDU ಕೂಡ ಬಿಜೆಪಿಯ ನಿಲುವನ್ನ ಬೆಂಬಲಿಸಿದೆ. ಡಿಸೆಂಬರ್ 12ರಂದು ನಡೆದ ಸಂಪುಟ ಸಭೆಯಲ್ಲಿ ಈ ಮಸೂದೆಗೆ ಅನುಮೋದನೆ ನೀಡಲಾಗಿತ್ತು. ಸದ್ಯ ಮಸೂದೆ ಲೋಕಸಭೆಯಲ್ಲಿ ತಾತ್ಕಾಲಿಕವಾಗಿ ಪಾಸಾಗಿದೆ. ವಿಧೇಯಕ ಪರವಾಗಿ 269 ಮತಗಳು ಬಿದ್ದಿವೆ. ವಿರುದ್ಧವಾಗಿ 198 ಮತಗಳು ಚಲಾವಣೆಯಾಗಿದೆ. ಆದರೆ ವಿಧೇಯಕ ಪಾಸಾಗಲು ಮೂರನೇ ಎರಡರಷ್ಟು ಬಹುಮತದ ಅವಶ್ಯಕತೆ ಇದೆ. ಈಗಿರುವ ಮಾಹಿತಿ ಪ್ರಕಾರ ‘ಒನ್ ನೇಷನ್ ಒನ್ ಎಲೆಕ್ಷನ್'ಗೆ 32 ರಾಜಕೀಯ ಪಕ್ಷಗಳು ಬೆಂಬಲ ನೀಡಿವೆ. ಇವುಗಳಲ್ಲಿ ಜಗನ್ಮೋಹನ್ ರೆಡ್ಡಿ ಅವರ YSRP, K Chandrashekhar Rao ಮತ್ತು ಪಳನಿಸ್ವಾಮಿ ಅವರ AIDMK ಪಕ್ಷಗಳು ಸೇರಿವೆ. ಈ ಮೂರು ಪಕ್ಷಗಳು ಯಾವುದೇ ಮೈತ್ರಿಕೂಟದ ಭಾಗವಾಗಿಲ್ಲ. ಆದರೆ ಕಾಂಗ್ರೆಸ್, SP ಸೇರಿದಂತೆ 15 ಪಕ್ಷಗಳು ಇದನ್ನು ವಿರೋಧಿಸಿವೆ. ಸೋಮವಾರ ಪ್ಯಾಲೆಸ್ತೀನ್ ಬ್ಯಾಗ್, ಮಂಗಳವಾರ ಬಾಂಗ್ಲಾದೇಶದ ಬ್ಯಾಗ್. ಇದು ವಯನಾಡು ಸಂಸದೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಸೂಚ್ಯವಾಗಿ ಪ್ರತಿಭಟನೆ ನಡೆಸಿದ ಪರಿ. ಬಾಂಗ್ಲಾದೇಶದ ಹಿಂದೂ ಹಾಗೂ ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರಿಗೆ ಬೆಂಬಲ ವ್ಯಕ್ತಪಡಿಸಿ ಪ್ರಿಯಾಂಕಾ ಗಾಂಧಿ ಈ ಬ್ಯಾಗ್ನೊಂದಿಗೆ ಸಂಸತ್ತಿಗೆ ಬಂದು ಗಮನ ಸೆಳೆದಿದ್ದಾರೆ. ಕಾಂಗ್ರೆಸ್ ಸಂಸದರೊಂದಿಗೆ ಸಂಸತ್ ಅಂಗಳದಲ್ಲಿ ಕಾಣಿಸಿಕೊಂಡ ಅವರು ಬಾಂಗ್ಲಾದೇಶದಲ್ಲಿ ಹಿಂದೂ ಹಾಗೂ ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರ ಬೆಂಬಲಕ್ಕೆ ಕೇಂದ್ರ ಸರ್ಕಾರ ಕಾರ್ಯೋನ್ಮುಖವಾಗಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಪ್ರಿಯಾಂಕಾ ಪ್ಯಾಲೆಸ್ತೀನ್ ಪರ ಧ್ವನಿ ಎತ್ತುತ್ತಿರುವುದಕ್ಕೆ ಪಾಕ್ ಸಂಸದರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಮ್ರಾನ್ ಸರ್ಕಾರದಲ್ಲಿ ಸಚಿವರಾಗಿದ್ದ ಫವಾದ್ ಹಸನ್ ಚೌಧರಿ ಪ್ಯಾಲೆಸ್ತೀನನ್ನ ಬೆಂಬಲಿಸಿದ್ದಕ್ಕಾಗಿ ಪ್ರಿಯಾಂಕಾ ಅವರನ್ನ ಹೊಗಳಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಮರಿಮೊಮ್ಮಗಳಾದ ಪ್ರಿಯಾಂಕಾ ತಮ್ಮ ಘನತೆ ಹೆಚ್ಚಿಸಿಕೊಂಡಿದ್ದಾರೆ ಅಂತ ಹೊಗಳಿದ್ದಾರೆ. ಇದೇ ವೇಳೆ ಪಾಕ್ ಸಂಸದರನ್ನ ಮೂದಲಿಸುವ ಚೌಧರಿ ಪಾಕ್ ಸಂಸದರಿಗೆ ಧೈರ್ಯ ಎಲ್ಲಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ತಿರುಪತಿ ಭಕ್ತರಿಗೆ ಸಂತಸದ ಸುದ್ದಿಯೊಂದು ಹೊರಬಿದ್ದಿದೆ. ಇನ್ಮುಂದೆ ತಿರುಮಲ ದೇವಸ್ಥಾನದಲ್ಲಿ ಒಂದೇ ಗಂಟೆಯಲ್ಲಿ ತಿಮ್ಮಪ್ಪನ ದರ್ಶನ ಭಾಗ್ಯ ಸಿಗಲಿದೆ. ದೇವಾಲಯದಲ್ಲಿ AI ಆಧಾರಿತ ಅಂದರೆ ಕೃತಕ ಬುದ್ಧಿಮತ್ತೆ ಆಧರಿಸಿರುವ ಫೇಶಿಯಲ್ ರೆಕಗ್ನೈಸೇಷನ್ ತಂತ್ರಜ್ಞಾನ ಅಳವಡಿಸಲು ತಿರುಮಲ ತಿರುಪತಿ ದೇವಸ್ಥಾನ ಆಡಳಿತ ಮಂಡಳಿ ನಿರ್ಧರಿಸಿದೆ. ಇದರಿಂದಾಗಿ ಭಕ್ತರಿಗೆ ಶೀಘ್ರವೇ ತಿಮ್ಮಪ್ಪನ ದರ್ಶನ ಪಡೆಯಲು ಅನುಕೂಲವಾಗಲಿದೆ. ಈ ಕುರಿತು ತಿರುಪತಿ ತಿರುಮಲ ದೇವಸ್ಥಾನ ಮಂಡಳಿ ಅಧ್ಯಕ್ಷ BR Naidu ಮಾಹಿತಿ ನೀಡಿದ್ದಾರೆ. ಸದ್ಯ ತಿಮ್ಮಪ್ಪನ ದರ್ಶನ ಪಡೆಯಲು ಹಲವು ಗಂಟೆಗಳ ಕಾಲ ಭಕ್ತರು ಕಾಯಬೇಕಾಗಿದೆ. ಹೀಗಾಗಿ ದರ್ಶನ ಪ್ರಕ್ರಿಯೆಯನ್ನ ಸರಳೀಕರಣ ಮಾಡಲು TTD ಮುಂದಾಗಿದೆ. ಒಮ್ಮೆ ಈ ನೂತನ AI ವ್ಯವಸ್ಥೆ ಅನುಷ್ಠಾನಗೊಂಡಲ್ಲಿ ಸಾಮಾನ್ಯ ಭಕ್ತರು ಕೂಡ ಕೇವಲ ಒಂದು ಗಂಟೆಯೊಳಗೆ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯಬಹುದಾಗಿದೆ ಅಂತ ನಾಯ್ಡು ತಿಳಿಸಿದ್ದಾರೆ. ರೈಲು ನಿಲ್ದಾಣ, ಬಸ್ ನಿಲ್ದಾಣ ಹಾಗೂ ಅಲಿಪಿರಿ ಬಳಿ ಈ AI ಕ್ಯಾಮೆರಾಗಳು ಅಳವಡಿಕೆಯಾಗಲಿದೆ ಎನ್ನಲಾಗಿದೆ. ಈ ಕುರಿತು ಬೆಂಗಳೂರು ಮೂಲದ ಕಂಪನಿಯೊಂದು ತಂತ್ರಜ್ಞಾನ ಕಾರ್ಯಾನುಷ್ಠಾನದಲ್ಲಿ ತೊಡಗಿಕೊಂಡಿದೆ ಅಂತ ಹೇಳಲಾಗಿದೆ.
ವಿಚ್ಛೇದನ ಅನ್ನೋದು ಈಗೀಗ ಕಾಮನ್ ಸಂಗತಿ. ಅದರಲ್ಲೂ ಯುವ ಜನತೆ ಹಾಗೂ ನಗರ ಪ್ರದೇಶಗಳಲ್ಲಿ ಇದು ಮಾಮೂಲಿ ಎನ್ನುವಂತಾಗಿದೆ. ಆದರೆ ಹರಿಯಾಣದ ಕರ್ನಾಲ್ನಲ್ಲಿ 70 ವರ್ಷದ ವೃದ್ಧೆಯೊಬ್ಬರು ಸರಿಸುಮಾರು 18 ವರ್ಷಗಳ ಕಾಲ ಸುದೀರ್ಘ ಕಾನೂನು ಸಮರ ನಡೆಸಿ ಡಿವೋರ್ಸ್ ಪಡೆದುಕೊಂಡಿದ್ದಾರೆ. ವಿಚ್ಛೇದಿತ ಪತ್ನಿಗಾಗಿ ಪರಿಹಾರ ನೀಡಲು ತಮ್ಮ ಜಮೀನನ್ನೇ ಮಾರಿ 3 ಕೋಟಿ ರೂಪಾಯಿಯ ಪರಿಹಾರ ಧನ ನೀಡಿದ್ದಾರೆ. ಅಂದಹಾಗೆ ವಿಚ್ಛೇದನ ಪಡೆದ ರೈತ ಪತಿ ಪತ್ನಿಗೆ 3 ಕೋಟಿಗೂ ಹೆಚ್ಚು ಜೀವನಾಂಶ ನೀಡಬೇಕಿತ್ತು. ಇಷ್ಟು ದೊಡ್ಡ ಮೊತ್ತದ ವ್ಯವಸ್ಥೆ ಮಾಡಲು ರೈತ ತನ್ನ ಕೃಷಿ ಭೂಮಿಯನ್ನ ಮಾರಾಟ ಮಾಡಿದ್ದಾನೆ. ಆ ಮೂಲಕ 44 ವರ್ಷಗಳ ದಾಂಪತ್ಯ ಜೀವನವನ್ನ ಕೊನೆಗೊಳಿಸಿದ್ದಾರೆ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ಮಧ್ಯಸ್ಥಿಕೆ ಕೇಂದ್ರದಲ್ಲಿ ಈ ವಿಚ್ಛೇದನ ಅರ್ಜಿ ಇತ್ಯರ್ಥಗೊಂಡಿದೆ. ವಿಚ್ಛೇದನ ಪಡೆದುಕೊಂಡಿರುವ ದಂಪತಿ ವಯಸ್ಸು ಕ್ರಮವಾಗಿ 70ರಿಂದ 73 ವಯಸ್ಸಾಗಿದೆ. ದಂಪತಿಗೆ ಮೂವರು ಮಕ್ಕಳಿದ್ದಾರೆ. ಇದರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಗಂಡು ಮಗ ಇದ್ದಾರೆ. ಸಂಬಂಧ ಹದಗೆಟ್ಟ ನಂತರ ಅಂದರೆ 2006ರಿಂದ ಗಂಡ ಮತ್ತು ಹೆಂಡತಿ ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ರು. ಇದೀಗ ಕೋರ್ಟ್ ಮೂಲಕ ಇಳಿ ವಯಸ್ಸಿನಲ್ಲಿ ಪ್ರತ್ಯೇಕಗೊಂಡಿದ್ದಾರೆ. ಇದನ್ನು ದಡ್ಡತನ ಅನ್ಬೇಕು ಅಥವಾ ಮೂಢನಂಬಿಕೆಯ ಪರಮಾವಧಿ ಅನ್ಬೇಕು ಗೊತ್ತಾಗ್ತಿಲ್ಲ. ದೇಶ ವೈಜ್ಞಾನಿಕವಾಗಿ ಸಾಕಷ್ಟು ಮುಂದುವರೆದಿದ್ರು ಇಂತಹ ಘಟನೆಗಳು ಆಗ್ತಾನೇ ಇದೆ. ಛತ್ತೀಸ್ಗಢದಲ್ಲಿ ವ್ಯಕ್ತಿಯೊಬ್ಬ ಜೀವಂತ ಕೋಳಿ ಮರಿಯನ್ನ ನುಂಗಿದ್ದಾನೆ. ಸಂತಾನವನ್ನ ಪಡೆದಿದ್ದಕ್ಕಾಗಿ ಹರಕೆ ತೀರಿಸಲು ಈ ರೀತಿ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಛತ್ತೀಸ್ಗಢದ ಸುರ್ಗುಜಾದಲ್ಲಿ ಈ ಹೃದಯ ವಿದ್ರಾವಕ ಪ್ರಕರಣ ಬೆಳಕಿಗೆ ಬಂದಿದೆ. ಅಂದ ಹಾಗೆ ದರಿಮಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಚಿಂಡಲ್ಕೋ ಗ್ರಾಮದ ಆನಂದ್ ಯಾದವ್ ಅವರಿಗೆ ಮದುವೆಯಾಗಿ 15 ವರ್ಷವಾದರೂ ಮಕ್ಕಳಾಗಿರ್ಲಿಲ್ವಂತೆ. ಹೀಗಾಗಿ ಭೂತದ ಬಳಿ ಹರಕೆ ಹೊತ್ತುಕೊಂಡ್ರೆ ಮಕ್ಕಳಾಗುತ್ತೆ ಅಂತ ಹೇಳಲಾಗ್ತಂತೆ. ಆದರೆ ಕಳೆದ ಕೆಲ ದಿನಗಳ ಹಿಂದೆ ಆತನಿಗೆ ಸಂತಾನವಾಗಿತ್ತಂತೆ. ಹೀಗೆ ಅಪ್ಪನಾದ ಖುಷಿಯಲ್ಲಿ ಹರಕೆ ತೀರಿಸಲು ಮಂತ್ರವಾದಿ ಹೇಳಿದ್ದಂತೆ. ಅದನ್ನ ನಂಬಿ ಆನಂದ್ ಜೀವಂತ ಕೋಳಿ ಮರಿಯನ್ನ ನುಂಗಿದ್ದಾನೆ. ಆದರೆ ಕೋಳಿ ಮರಿ ಆತನ ಶ್ವಾಸಕೋಶದಲ್ಲಿ ಸಿಲುಕಿ ಮೃತಪಟ್ಟಿದ್ದಾನೆ. ಆತನ ದೇಹದ ಮರಣೋತ್ತರ ಪರೀಕ್ಷೆ ಮಾಡಿದ ವೈದ್ಯರು ಕೋಳಿ ಮರಿಯನ್ನ ಕಂಡು ದಂಗಾಗಿದ್ದಾರೆ. ಗಂಟಲಿನಲ್ಲಿ ಸಿಕ್ಕಿಕೊಂಡ ಕೋಳಿ ಮರಿ ಆತನ ಪ್ರಾಣವನ್ನೇ ತೆಗೆದಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿ. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.